ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada. ನಾನು ಸ್ಮಿತಾ ರಂಗನಾಥ್, ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ನಿಕೇಶ್ ಕೊಟ್ಟಾರಿ. ಬೆಳಗಾವಿಯಲ್ಲಿ ಮತ್ತೊಮ್ಮೆ ಇದೀಗ ಕನ್ನಡಿಗರು ವರ್ಸಸ್ ಮರಾಠಿಗರು ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳಗಾವಿಯ ಕಿಣೆ PDO Nagendra ಪತ್ತೇರ್ಗೆ ಧಮಕಿ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ nagendra pattar ಎಕ್ಸ್ಕ್ಲೂಸಿವ್ ಆಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಮರಾಠಿ ಭಾಷಿಕ ಪ್ರದೇಶದಲ್ಲಿ ನಿತ್ಯವೂ ಆತಂಕದಲ್ಲೇ ನಾವು ಕರ್ತವ್ಯವನ್ನ ನಿರ್ವಹಿಸಬೇಕಾಗತ್ತೆ, ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ಹೇಳಿ ನಾಗೇಂದ್ರ ಅವರು ಮಾತನಾಡಿದ್ದಾರೆ. ಖಾನಾಪುರ, ಬೆಳಗಾವಿಯ ಬಹುತೇಕ ಗ್ರಾಮ ಪಂಚಾಯಿತಿಯಲ್ಲಿ ಮರಾಠಿ ದಾಖಲೆಗಳಿದೆ. ಇದು ಮಹಾರಾಷ್ಟ್ರ ಸರ್ಕಾರನೋ ಕರ್ನಾಟಕ ಸರ್ಕಾರನೋ ಅನ್ನೋ ಅನುಮಾನ ಇದೆ. ಸರ್ಕಾರ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಕರ್ನಾಟಕ ರಾಜ್ಯಕ್ಕೆ ಗಂಡಾಂತರ ಕಟ್ಟಿಟ್ಟ ಬುತ್ತಿ ಅಂತ ಕಿಣೆಯ ಪಂಚಾಯತ್ PDO Nagendra Pattar ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕದ ಕನ್ನಡ ಮಾತಾಡ್ ನೀನು.
त्या माझ्या समस्या गावच्या सोडतला त्या कोण?
ನಿನ್ನೆ ಅರ್ಜಿ ಕೊಡ, ಅರ್ಜಿ ಕೊಡು, ಅರ್ಜಿ ಕೊಡೋದನ್ನ ನೋಡ್ತೀನಿ ನಾನು.
हा? कुठले कुठले अर्ज कडून तूच
ಏ ಸಮಯ ಇವ್ರದೇನ್ ಕೇಳಿರ್ದ?
ए थांब का संभाजी, नंतर कान पडत खात बिगडी बघ, फिरून सांगतो तू.
ಇವ್ರದೇನ ಅರ್ಜಿ ತಗೋ, ಫಸ್ಟಿಗೆ ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
मी का कन्नड बोललो?
ಮತ್ ನೀ ಕನ್ನಡ ಮಾತಾಡಿ, ಕರ್ನಾಟಕದ ಕನ್ನಡ ಮಾತಾಡಿ ನೀನು.
त्या माझ्या समस्या गावच्या सोडतला त्या कोण?
ನಿನ್ನೆ ಅರ್ಜಿ ಕೊಡ, ಅರ್ಜಿ ಕೊಡು, ಅರ್ಜಿ ಕೊಡೋದನ್ನ ನೋಡ್ತೀನಿ ನಾನು.
हा? कुठले कुठले अर्ज कडून तूच
ಏ ಸಮಯ ಇವ್ರದೇನ್ ಕೇಳಿರ್ದ?
ए थांब का संभाजी, नंतर कान पडत खात बिगडी बघ, फिरून सांगतो तू.
ಇವ್ರದೇನ ಅರ್ಜಿ ತಗೋ, ಫಸ್ಟಿಗೆ ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
मी का तुझा अधिकार आहे का नाही?
ನಾನು ಅಧಿಕಾರ ಉಪಯೋಗ ಮಾತಾಡಲ್ಲ. ನಾನು ಅಧಿಕಾರ
गावात पाणी आहे, गावात पाणी आहे.
ನೀ ಕೊಡು ಬಂದೆ, ನೀ ಕೊಡು ಬಂದೆ, ನೀ ಕೊಡು ಬಂದೇನ, ನೀ ಕೊಡು ಬಂದೇನ?
त्या त्या कन्नड बोल, कन्नड हे बघ, कन्नड बोलू नकोस, कन्नड बोलू नकोस, कन्नड बोलू नकोस.
ಏ ಸಂಭಾಜಿ ಕರಿ ಅವ್ನ. ನೀ ಕನ್ನಡ ಮಾತಾಡಿ, ಇಲ್ಲಿ ಕರ್ನಾಟಕದಲ್ಲಿ ನೀ ಕನ್ನಡ ಮಾತಾಡ, ನೀ ಕನ್ನಡ ಮಾತಾಡ್, ಅಲ್ಲ ನೀ ಕನ್ನಡದಾಗ ಮಾತಾಡಿಲ್ಲ ಮತ್ತ
हे बघ, मराठीत बोल, मराठीत बोल. मी मराठीत बोललो का नाही? मी मराठीत बोललो का नाही? मी काय कन्नड बोललो?
ನೀ ಕನ್ನಡದಾಗ ಮಾತಾಡಿ, ಕರ್ನಾಟಕದ ಕನ್ನಡ ಮಾತಾಡ್ ನೀನು.
त्या माझ्या समस्या गावच्या सोडतला त्या कोण?
ನಿನ್ನೆ ಅರ್ಜಿ ಕೊಡ, ಅರ್ಜಿ ಕೊಡು, ಅರ್ಜಿ ಕೊಡೋದನ್ನ ನೋಡ್ತೀನಿ ನಾನು.
हा? कुठले कुठले अर्ज कडून तूच
ಏ ಸಮಯ ಇವ್ರದೇನ್ ಕೇಳಿರ್ದ?
ए थांब का संभाजी, नंतर कान पडत खात बिगडी बघ, फिरून सांगतो तू.
ಇವ್ರದೇನ ಅರ್ಜಿ ತಗೋ, ಫಸ್ಟಿಗೆ ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ. ನಾನು ಅಧಿಕಾರ ಉಪಯೋಗ ಮಾತಾಡಲ್ಲ.
तुझा अधिकार आहे का नाही?
ನಾನು ಅಧಿಕಾರ
गावात पाणी आहे, गावात पाणी आहे.
ನೀ ಕೊಡು ಬಂದೆ, ನೀ ಕೊಡು ಬಂದೆ, ನೀ ಕೊಡು.
त्या त्या कन्नड बोल.
ಡೀಟೇಲ್ಸ್ ನಮ್ಮ ಬೆಳಗಾವಿ ಪ್ರತಿನಿಧಿ ಮೈಲಾರಿ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ದಾಖಲೆಗಳು ಮರಾಠಿಯಲ್ಲಿ, ಕೆಲಸ ಮಾಡಬೇಕಾದ್ರೂ ಕೂಡ ಮರಾಠಿಯನ್ನೇ ಬಳಸಿ ಅನ್ನೋ ದಬ್ಬಾಳಿಕೆ ಧಮಕಿ ಕರ್ನಾಟಕದಲ್ಲಿ ಇದೆಯೋ ಈ ಗ್ರಾಮ ಪಂಚಾಯತಿಗಳು ಅಥವಾ ಮಹಾರಾಷ್ಟ್ರದಲ್ಲೋ ಅನ್ನೋ ಅನುಮಾನ ಆ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗಳಿಗೆ. ಇದು ಪರಿಸ್ಥಿತಿ. ಮತ್ತಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಖಂಡಿತ ಸ್ಮಿತಾ, ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂತಹ ಏನು ಮರಾಠಿ ಭಾಷಿಕ ಪ್ರದೇಶದಲ್ಲಿ ಇರುವಂತಹ ಅಧಿಕಾರಿ ವರ್ಗ ಈಗ ಆತಂಕದಲ್ಲಿ ಕಾಲ ಕಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಅದಕ್ಕೆ ಪ್ರಮುಖವಾಗಿ ಬೆಳಗಾವಿ ಜಿಲ್ಲಾಡಳಿತ ಕಾರಣ ಅನ್ನೋ ಒಂದು ಮಾತು ಕೂಡ ಇರುವಂತದ್ದು. ಏನು ಆಡಳಿತ ಭಾಷೆಯಲ್ಲಿ ಏನು ದಾಖಲೆಗಳನ್ನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಸ್ಪಷ್ಟವಾದಂತಹ ಆದೇಶ ರಾಜ್ಯ ಸರ್ಕಾರದ ಇದ್ರೂ ಕೂಡ ಬಹುತೇಕ ದಾಖಲೆ ಪತ್ರಗಳನ್ನ ಏನು ಮರಾಠಿ ಭಾಷೆಯಲ್ಲಿ ಅದು ಕೈ ಬರಹದಲ್ಲಿ ಕೊಡ್ತಿದ್ದಾರೆ. ಮತ್ತು ಇದನ್ನು ಅಂದ್ರೆ ಇಲ್ಲಿ ಅಧಿಕಾರ ಅಂದ್ರೆ PDO ಅಥವಾ ಪಂಚಾಯತಿಯಲ್ಲಿ ಇರುವಂತಹ ಪಹಣಿ ಪತ್ರವನ್ನ ಆನ್ಲೈನ್ ಏನ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಆದೇಶ ಇದ್ರೂ ಕೂಡ ಇಲ್ಲಿ ಕೈ ಬರಹದಲ್ಲಿ ಏನು ಮರಾಠಿ ಭಾಷೆಯಲ್ಲಿ ಕೈ ಬರಹದಲ್ಲಿ ಏನು ಮರಾಠಿ ಪತ್ರಗಳ ವ್ಯವಹಾರವನ್ನ ಮಾಡ್ತಿದ್ದಾರೆ. ಮತ್ತೊಂದೆಡೆ ಏನು ಮರಾಠಿ ಪುಂಡ್ರ ಹಾವಳಿ ಅಟ್ಟಹಾಸ ಎಷ್ಟಿದೆ ಅನ್ನೋದನ್ನ ಆ ದೃಶ್ಯಗಳನ್ನ ನೋಡಿದ್ರೆ ನೀವು ಗಮನಿಸಬಹುದು. ಏನು PDO ಗ್ರಾಮ ಪಂಚಾಯತಿ PDO Nagendra Pattar ಅವರಿಗೆ ಮರಾಠಿ ಭಾಷಿಕ ಪುಂಡ ಯಾವ ರೀತಿ ಆವಾಜನ್ನ ಹಾಕ್ತಾನೆ, ಧಮಕಿಯನ್ನ ಹಾಕ್ತಾನೆ ನೋಡ್ಬೋದು. ಇಲ್ಲಿ ನೀನು ಕನ್ನಡ ಯಾಕೆ ಮಾತಾಡ್ತೀಯ ಅನ್ನೋ ಒಂದು ಪ್ರಶ್ನೆಯನ್ನ ಮಾಡ್ತಾನೆ. ಮತ್ತು ನೀನು ಕನ್ನಡ ಮಾತಾಡ್ಕೂಡ್ದು, ನೀನು ಮರಾಠಿಯಲ್ಲೇ ಮಾತಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ದಬ್ಬಾಳಿಕೆಯನ್ನ ಹಾಕ್ತಾನೆ. ಅದು ಸರ್ಕಾರಿ ಕಚೇರಿಯಲ್ಲಿ ನಿಂತು, ರಾಜ್ಯದಲ್ಲಿ ಅಂದ್ರೆ ನಮ್ಮ ನೆಲದಲ್ಲೇ ನಿಂತು ನಮ್ಮ ನೆಲದ ಅನ್ನವನ್ನ ಉಂಡು ಇಲ್ಲೇ ಬದುಕನ್ನ ಕಟ್ಕೊಂತ ಈ ಮರಾಠಿ ಪುಂಡ ನಾಡ ದ್ರೋಹಿ ಕೆಲಸವನ್ನ ಮಾಡ್ತಾನೆ. ನಮ್ಮ ಸರ್ಕಾರಿ ಅಧಿಕಾರಿಗೆ ಏನು ಅವಾಜನ್ನ ಹಾಕುವ ಕೆಲಸವನ್ನ ಮಾಡ್ತಾನೆ. ಇದು ಇಲ್ಲಿರುವಂತ ಏನು ಅಧಿಕಾರಿ ವರ್ಗ ಇರ್ಬೋದು, ಜೊತೆಗೆ ಇಲ್ಲಿರುವಂತ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಈ ರೀತಿ ಸಣ್ಣ ಪುಟ್ಟ ಏನು ಇರುವಂತಹ ಅಧಿಕಾರಿಗಳು, ಕೆಳ ಹಂತದ ಅಧಿಕಾರಿಗಳು ಈ ರೀತಿಯಾದಂತಹ ಪರಿಸ್ಥಿತಿಯನ್ನ ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರವೇ ಇದಕ್ಕೆ ಸ್ಪಷ್ಟವಾದಂತಹ ಕಾನೂನುವನ್ನ ತರಬೇಕು. ಜೊತೆಗೆ ಏನ್ ಮರಾಠಿ ಭಾಷೆಯಲ್ಲಿ ಏನ್ ದಾಖಲೆಗಳನ್ನ ತೆಗೆದುಕೊಳ್ತಿದ್ರೆ ಅವ್ರನ್ನೆಲ್ಲವನ್ನು ಕೂಡ ನಾವು ಮುಟ್ಟುಗೋಲು ಹಾಕೋತೀವಿ ಅನ್ನೋ ನಿಟ್ಟಿನಲ್ಲಿ ಒಂದು ಆದೇಶವನ್ನು ಮಾಡಿದ್ದೆ. ಆದ್ರೆ ಇವರು ಪತ್ರಗುಟ್ಟಿ ಕೂಡ ಹೋಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಹಾಗಾಗಿ ಸರ್ಕಾರವೇ ಇದರಲ್ಲಿ ಮಧ್ಯ ಪ್ರವೇಶ ಮಾಡಬೇಕು. ಮರಾಠಿ ಭಾಷಿಕರ ಏನ್ ಪುಂಡಾಟವನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅದಕ್ಕೆ ಅಂತ್ಯ ಹಾಡುವ ಕೆಲಸವನ್ನ ಮಾಡಬೇಕು. ಯಾಕಂದ್ರೆ ಇಲ್ಲಿ ಇರುವಂತ ಅಧಿಕಾರಿಗಳು ನಿತ್ಯವೂ ಕೂಡ ಆತಂಕದಲ್ಲಿ, ಸ್ವತಃ PDO ಹೇಳಿದಂತೆ ಇಲ್ಲಿ ಬಹುತೇಕ ಖಾನಾಪುರ ಇರ್ಬೋದು, ಬೆಳಗಾವಿ ತಾಲೂಕಿನ ಏನು ಮರಾಠಿ ಪ್ರದೇಶದಲ್ಲಿ ಇರುವಂತಹ ಏನು ಪಂಚಾಯತಿಗಳಲ್ಲಿ ನಿತ್ಯವೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಹಾಗಾಗಿ ನಮಗೆ ಪ್ರೊಟೆಕ್ಷನ್ ಬೇಕು, ಪೊಲೀಸ್ ಭದ್ರತೆ ಬೇಕು ಅನ್ನೋ ನಿಟ್ಟಿನಲ್ಲಿ ಏನು PDO ಕೂಡ ಕೇಳ್ತಿರುವಂತದ್ದು. ಹಾಗಾಗಿ ಇಲ್ಲಿರುವಂತಹ ಜಿಲ್ಲಾಡಳಿತ ಇನ್ನಾದ್ರೂ ಏನು ಎಚ್ಚೆತ್ಕೊಳ್ಬೇಕು, ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಜೊತೆಗೆ ಇಲ್ಲಿರುವಂತಹ ಏನು ಜನಪ್ರತಿನಿಧಿಗಳು ಹಿತಾಸಕ್ತಿ ಅಂದ್ರೆ ಮರಾಠಿಗರ ಹಿತಾಸಕ್ತಿಯನ್ನ ಕಾಪಾಡೋದಕ್ಕೆ ಮುಂದಾಗ್ತಾರೆ, ಅವರ ಅದನ್ನ ಕೈ ಬಿಡಬೇಕು.
ರೈಟ್,
ಕನ್ನಡಿಗರ ಹಿತಾಸಕ್ತಿಯನ್ನ ಕಾಪಾಡಬೇಕು. ಜೊತೆಗೆ ಈ ಕನ್ನಡಿಗರ ಅಧಿಕಾರಿಗಳ ಹಿತಾಸಕ್ತಿಯನ್ನ ಕಾಪಾಡುವ ನಿಟ್ಟಿನಲ್ಲಿ ಕೆಲಸವನ್ನ ಕೂಡ ಮಾಡಬೇಕಿದೆ ಸ್ಮಿತಾ.
ಧನ್ಯವಾದ ಮೈಲಾರಿ ಮಾಹಿತಿಗಾಗಿ.
ಇಲ್ಲಿ ಯಾವುದೇ ರೀತಿ ಹಿಂಗಾಗೋದ್ರಿಂದ ಸ್ವಲ್ಪ ನಮ್ಗೆ ಒಂದು ಸ್ವಲ್ಪ ಪೊಲೀಸ್ ರಕ್ಷಣೆನೂ ಕೊಡ್ಬೇಕಂತ ನಾವು ಸ್ವಲ್ಪ ಮೇಲಾಧಿಕಾರಿಯವ್ರಿಗೂ ನಾವು ತಿಳಿಸಿದ್ದೀವಿ. ನಮ್ಮಲ್ಲಿ ಒಂದು ಗ್ರಾಮೀಣ ಪ್ರದೇಶದೊಳಗೆ ನಮ್ಮ ಎಲ್ಲಾ ಸರ್ಕಾರದ ಯೋಜನೆಗಳನ್ನ ನಾವಿಲ್ಲಿ ಒಂದು ಜಾರಿ ಮಾಡ್ಬೇಕಾದ್ರೆ ನಮಗೊಂದು ಭದ್ರತೆ ಕೊಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಕೂಡ ನಾವು ಈಗಾಗಲೇ ಸರ್ಕಾರಕ್ಕೆ ನಾವು ತಿಳಿಸಿದ್ದೀವಿ. ಇದೇ ಪ್ರಕಾರ ನಾವು ಇಲ್ಲೇನೋ ಒಬ್ರು PDO ಅಂತ ಅಂದ್ಕೂಡಲೇ ಇಲ್ಲೆಲ್ಲ ಒಂದು ಗ್ರಾಮೀಣ ಪ್ರದೇಶದೊಳಗೆ ಅವ್ರು ತಿಳಿಯುವಂಗೆ ಹೇಳಿ ನಮ್ಮಲ್ಲಿದ್ದಂಥ ಒಂದು ಭಾಷೆಯ ಮುಖಾಂತರ ನಾವು ಅವ್ರು ತಿಳಿಸಿ ಹೇಳತ್ತೀವಿ. ಆದರೂ ಭಾಷಾ ಪ್ರೇಮ ಇರ್ಬೇಕಾದ್ರೆ ಇಷ್ಟೊಂದು ಭಾಷಾ ದ್ವೇಷಿಯಾಗಿ ಬರೇ ಇದ್ದ ಮಾತಾಡೋದ್ರಿಂದ ನಮ್ಗೆ ಸ್ವಲ್ಪ ಇಲ್ಲಿ ಎಲ್ಲ PDOಗಳಿಗೂ ಸ್ವಲ್ಪ ತೊಂದರೆ ಆಗ್ತದೆ ಸರ್.
ಆ ಮನುಷ್ಯ ಏನ್ ಯಾರು ಸರ್ ಅವ ಏನ್ ಕೇಳಾಕ್ ಬಂದಿದ್ದ?
ಅವನ್ ಇನ್ನೂ ನಾವು ಇವತ್ತನ ಸ್ವಲ್ಪ ಏನು ಸೆರೆ ಕೂಡ ಬಂದಿದ್ದು ಕಾಣಿಸಿದ್ರ, ಆದ್ರೆ ಅವನಿಂದ ಇನ್ನೂ ನನ್ನ ಕಡೆ ನನ್ನ ಗಮನಕ್ಕಿಲ್ಲ, ಒಂದೇನು ಅರ್ಜಿನೂ ಬಂದಿಲ್ಲ, ಏನೂ ಬಂದಿಲ್ಲ. ನಾವು ನಮ್ಮ ಸದಸ್ಯರೆಲ್ಲ ಕುಡ್ಕೊಂಡು ಏನೇ ನೀರಿನ ಸಮಸ್ಯೆ ಇದ್ರು ಏನೇ ಇದ್ರು ನಾವು ಹೋಗಿ ನೋಡ್ಕೊಂಡು ಮುಟ್ಟ ತರೋದು ಮಾಡೋದು ಇವಾಗೆಲ್ಲ ಬಿಸಿಲೈತೆ ಅಂದ್ಕೊಂಡು ಮಾಡತ್ತೀವಿ. ಅವನ ಬಗ್ಗೆ ನಮ್ಗೇನು ಗಮನಕ್ಕೂ ಇಲ್ಲ. ಆದ್ರೆ ಈಗ ಬಂದ ಕೂಡ ಯಾವ ರೀತಿ ಒಂದು ಆ ಶಬ್ದಗಳನ್ನ ಉಪಯೋಗ ಮಾಡಿ ಮಾತಾಡತ್ತೆ. ಇಲ್ಲಿ ಯಾವುದೇ ರೀತಿ ಹಿಂಗಾಗೋದ್ರಿಂದ ಸ್ವಲ್ಪ ನಮ್ಗೆ ಒಂದು ಸ್ವಲ್ಪ ಪೊಲೀಸ್ ರಕ್ಷಣೆನೂ ಕೊಡ್ಬೇಕಂತ ನಾವು ಸ್ವಲ್ಪ ಮೇಲಾಧಿಕಾರಿಯವ್ರಿಗೂ ನಾವು ತಿಳಿಸಿದೀವಿ. ನಮ್ಮಲ್ಲಿ ಒಂದು ಗ್ರಾಮೀಣ ಪ್ರದೇಶದೊಳಗೆ ನಮ್ಮ ಎಲ್ಲಾ ಸರ್ಕಾರದ ಯೋಜನೆಗಳನ್ನ ನಾವಿಲ್ಲಿ ಒಂದು ಜಾರಿ ಮಾಡ್ಬೇಕಾದ್ರೆ ನಮಗೊಂದು ಭದ್ರತೆ ಕೊಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಕೂಡ ನಾವು ಈಗಾಗಲೇ ಸರ್ಕಾರಕ್ಕೆ ನಾವು ತಿಳಿಸಿದ್ದೀವಿ. ಇದೇ ಪ್ರಕಾರ ನಾವು ಇಲ್ಲೇನೋ ಒಬ್ರು PDO ಅಂತ ಅಂದ್ಕೂಡಲೇ ಇಲ್ಲೆಲ್ಲ ಒಂದು ಗ್ರಾಮೀಣ ಪ್ರದೇಶದೊಳಗೆ ಅವ್ರು ತಿಳಿಯುವಂಗೆ ಹೇಳಿ ನಮ್ಮಲ್ಲಿದ್ದಂಥ ಒಂದು ಭಾಷೆಯ ಮುಖಾಂತರ ನಾವು ಅವ್ರು ತಿಳಿಸಿ ಹೇಳತ್ತೀವಿ. ಆದರೂ ಭಾಷಾ ಪ್ರೇಮ ಇರ್ಬೇಕಾದ್ರೆ ಇಷ್ಟೊಂದು ಭಾಷಾ ದ್ವೇಷಿಯಾಗಿ ಬರೇ.
ನೋಡಿ, ಬಹಳ ಪ್ರಮುಖವಾಗಿ ಮೂಲ ಎಂಬಂತೆ ಬೆಳಗಾವಿಯ ಜಿಲ್ಲಾಡಳಿತದಿಂದಲೇ ಕನ್ನಡಕ್ಕೆ ದ್ರೋಹ ಬಗೆಲಾಗ್ತಾ ಇರುವಂತದ್ದು. ಜಿಲ್ಲಾಡಳಿತ ಅಲ್ಲಿಂದನೇ ಈಗ ಮೂಲ ಸೃಷ್ಟಿ ಆಗ್ತಾ ಇರುವಂತದ್ದು ನೋಡಿ. ಕನ್ನಡ ಬಿಟ್ಟು ಮರಾಠಿ ಭಾಷೆಯಲ್ಲೇ ಪತ್ರ ವ್ಯವಹಾರವನ್ನ ಮಾಡ್ತಾ ಇದೆ ಇದೇ ಬೆಳಗಾವಿಯ ಜಿಲ್ಲಾಡಳಿತ. ಮರಾಠಿ ಭಾಷೆಯಲ್ಲಿ ದಾಖಲೆಯನ್ನ ನೀಡ್ತಾ ಇರುವ ಜಿಲ್ಲಾಡಳಿತ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅಲ್ವಾ ಹಾಗಾದ್ರೆ? ಕನ್ನಡ ನಾಡಲ್ಲಿ ಕನ್ನಡ ಭಾಷೆಗೆ ಕಿಮ್ಮತ್ತಿಲ್ವಾ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಜಿಲ್ಲಾಡಳಿತದಿಂದಲೇ ಕನ್ನಡಕ್ಕೆ ದ್ರೋಹ ಬಗೆಲಾಗುತ್ತಿರುವಂತಹ ಸಂದರ್ಭ ಈಗ ಬೆಳಗಾವಿಯಲ್ಲಿ ಏರ್ಪಟ್ಟಿರುವಂತದ್ದು. ಮೂಲ ಇಲ್ಲಿಂದಲೇ ಸೃಷ್ಟಿ ಆಗ್ತಾ ಇದೆ ನೋಡಿ. ಇಲ್ಲೇ ಕನ್ನಡ ಬಿಟ್ಟು ಮರಾಠಿ ಭಾಷೆಯಲ್ಲೇ ಪತ್ರ ವ್ಯವಹಾರವನ್ನ ಮಾಡ್ತಾ ಇದ್ದಾರೆ.